ಮಂಗಳ ಗೌರಿಗೆ ಮಂಗಳ ಸೀಮಂತ, ತಿಂಗಳು ತುಂಬ್ಯಾವೆ ಜೀವ ಜೀವಂತ. ಮಂಗಳ ಗೌರಿಗೆ ಮಂಗಳ ಸೀಮಂತ, ತಿಂಗಳು ತುಂಬ್ಯಾವೆ ಜೀವ ಜೀವಂತ. ರನ್ನದಾರತಿ ಎತ್ತಿ ಬಂಗಾರಿಗೆ, ಕರುಳ ಕುಡಿ ಹೊತ್ತ ಸುಮಬಾಲೆಗೆ. ರನ್ನದ ಆರತಿ ಎತ್ತಿ ಬಂಗಾರಿಗೆ, ಕರುಳ ಕುಡಿ ಹೊತ್ತ ಸುಮಬಾಲೆಗೆ. ಮುತ್ತಿನಾರತಿ ಎತ್ತಿ ಸಿಂಗಾರಿಗೆ, ಪ್ರೀತಿ ಸೆಸೆ ಇಕ್ಕಿ ಸಿರಿಗೌರಿಗೆ. ಮುತ್ತಿನಾರತಿ ಎತ್ತಿ ಸಿಂಗಾರಿಗೆ, ಪ್ರೀತಿ ಸೆಸೆ ಇಕ್ಕಿ ಸಿರಿಗೌರಿಗೆ. ಮಂಗಳ ಗೌರಿಗೆ ಮಂಗಳ ಸೀಮಂತ, ತಿಂಗಾಳು ತುಂಬ್ಯಾವೆ ಜೀವ ಜೀವಂತ. ಅರಿಶಿನ ಹಚ್ಚಿರಿ, ಕುಂಕುಮ ಇರಿಸಿರಿ, ಮಡಿಲಕ್ಕಿ ಕಟ್ಟಿರಿ ಮುತ್ತೈದೆಗೆ. ಅರಿಶಿನ ಹಚ್ಚಿರಿ, ಕುಂಕುಮ ಇರಿಸಿರಿ, ಮಡಿಲಕ್ಕಿ ಕಟ್ಟಿರಿ ಮುತ್ತೈದೆಗೆ. ಹೂವನ್ನು ಮುಡಿಸಿರಿ, ಬಳೆಯನ್ನು ತೊಡಿಸಿರಿ, ಹಸಿರು ಸೀರೆಯ ಉಡಿಸಿ ಬಂಗಾರಿಗೆ. ಹೂವನ್ನು ಮುಡಿಸಿರಿ, ಬಳೆಯನ್ನು ತೊಡಿಸಿರಿ, ಹಸಿರು ಸೀರೆಯ ಉಡಿಸಿ ಬಂಗಾರಿಗೆ. ಮಂಗಳ ಗೌರಿಗೆ ಮಂಗಳ ಸೀಮಂತ, ತಿಂಗಾಳು ತುಂಬ್ಯಾವೆ ಜೀವ ಜೀವಂತ. ಮನೆ ದೀಪ ಹಚ್ಚುವ ಕಂದನ ಕೊಡಲೆಂದು, ಸೆಸೆ ಇಟ್ಟು ಹರಸಿರಿ ಸಿರಿ ಮಗುವಿಗೆ. ಮನೆ ದೀಪ ಹಚ್ಚುವ ಕಂದನ ಕೊಡಲೆಂದು, ಸೆಸೆ ಇಕ್ಕಿ ಹರಸಿರಿ ಸಿರಿ ಮಗುವಿಗೆ. ದೃಷ್ಟಿಯ ಬಟ್ಟಿಟ್ಟು ಆರತಿ ಬೆಳಗಿರಿ, ಮಂಗಳ ನುಡಿಯಾಡಿ ಬಂಗಾರಿಗೆ. ದೃಷ್ಟಿಯ ಬಟ್ಟಿಟ್ಟು ಆರತಿ ಬೆಳಗಿರೆ, ಮಂಗಳ ನುಡಿಯಾಡಿ ಬಂಗಾರಿಗೆ. ಮಂಗಳ ಗೌರಿಗೆ ಮಂಗಳ ಸೀಮಂತ, ತಿಂಗಾಳು ತುಂಬಿದೆ ಜೀವ ಜೀವಂತ. ತಿಂಗಾಳು ತುಂಬಿದೆ ಜೀವ ಜೀವಂತ.